ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ಈಗ ತ್ರೀ ಡೇಸಿಂದ ಕಂಟಿನ್ಯೂಸ್ ಆಗಿ ಯಾರೆಲ್ಲ ವ್ಲಾಗ್ ನೋಡಿರಲ್ಲ, ಸೊ ಅವರಿಗಂತೂ ಎಲ್ಲರಿಗೂ ಗೊತ್ತಿರ್ತೈತಿ ನಾವೀಗ ಎಲ್ಲಿ ಬಂದೀವಿ, ಯಾವ ಊರಿಗೆ ಬಂದೀವಿ, ಯಾವ ರೀಸನ್ನಿಗೆ ಬಂದೀವಿ ಅನ್ನೋದು. ಸೊ ಕಪ್ಪತ್ಗುಡ್ಡ ಜಾತ್ರೆಗೆ ಬಂದೀವಿ. ಜಾತ್ರೆ ಮುಗಿಸ್ಕೊಂಡು ಈಗ ಗದಗ ಹೋಗಬೇಕು. ಗದಗಿಂದ ನೆಕ್ಸ್ಟು ನಾವು ಹುಬ್ಬಳ್ಳಿಗೆ ಹೋಗಬೇಕು. ಹುಬ್ಬಳ್ಳಿಯಿಂದ ನೆಕ್ಸ್ಟು ಬೆಳಗಾವಿಗೆ ಹೋಗಬೇಕು. ಮತ್ತು ಅವರು ಇಲ್ಲಿಂದ ಗದಗ ಹೋಗಿ ಮತ್ತವರು ಅಲ್ಲಿಂದ ನೆಕ್ಸ್ಟು ಬದಾಮಿ ಬಸ್ ಹಿಡಿದು ನೆಕ್ಸ್ಟ್ ಅಲ್ಲಿಂದ ಮತ್ತು ನಮ್ಮೂರಿಗೆ ಹೋಗಬೇಕು. ಸೊ ಇಷ್ಟೆಲ್ಲ ಐತಿ. ಈಗ ಅಷ್ಟು ದೂರದಿಂದ ಕಪ್ಪತ್ತಗುಡ್ಡ ಜಾತ್ರೆಗೆ ಬಂದೀವಿ. ಬರುವಾಗೇನ ಎಲ್ಲರೂ ಖುಷಿ ಖುಷಿಯಿಂದ ಫುಲ್ ಜೋಶಿಂದ ಬಂದ್ವಿ. ದೇವ್ರ ದರ್ಶನ ತಗೊಂಡು ಜಾತ್ರೆ ಮುಗಿಸ್ಕೊಂಡು ಈಗ ಹೊಂಟೀವಿ. ಹೋಗ್ಬೇಕಾದ್ರೆ ಒಂದು ದೊಡ್ಡ ಅನಾಹುತ ಆಯಿತು ಅಂತಂದು ಹೇಳ್ಬೋದು. ಅನಾಹುತದಿಂದ ಪಾರಾದ್ವಿ. ಸೊ ಯಪ್ಪ, ನೆನೆಸ್ಕೊಂಡ್ರೆ ಈಗ ಮೈ ಕೈಯೆಲ್ಲ ಜುಮ್ ಅಂತವು. ಸೊ ಆ ಪರಿ ನೀವ ನೋಡ್ತಾ ಇರ್ಬೋದು ಈಗ ಬಸ್ ಎಷ್ಟು ರಶ್ ಐತಿ ಅಂತೇಳಿ. ಬಸ್ ಬರೋಣ ಹೆಂಗೆ ಜೇನುಗೂಡ್ನಾಗ ಹೆಂಗೆ ಹುಳಗಳು ಮುಕ್ಕಿರ್ತಾವಲ್ಲ ಫ್ರೆಂಡ್ಸು, ಆ ಪರಿ ಜನ ಮುಕ್ಕಾಕಂತಾರ. ಸೊ ಇಷ್ಟು ರಶ್ ಒಳಗೆ ನಮ್ಗೆ ಹೋಗಿ ಹತ್ತಕ್ಕೆ ಆಗಂಗಿಲ್ಲ. ಅಷ್ಟ್ರು ಇಬ್ಬರು ಹುಡುಗರು, ನಾವು ನಾಲ್ಕು ಮಂದಿ ಆರು ಮಂದಿ ಹತ್ತಕ್ಕಾಗಲ್ಲ ಅಂತೇಳಿ ಫಸ್ಟು ಹಸ್ಬೆಂಡು ಕಿಟಕಿ ಒಳಗೆ ಅರ್ವಿನ ಕುಂದ್ರಿಸ್ಬಿಟ್ರು. ಹಸ್ಬೆಂಡ್ ಹೋಗಕ್ಕನ ಬಿಡುವಲ್ರು. ಬಸ್ ನೋಡಿದ್ರ ಮೂವ್ ಆಗಕ್ಕಂತೈತಿ. ಏನಪ್ಪ ಮಾಡುದು, ಇನ್ನು ಅರ್ವಿನ ಒಬ್ಬನ ಹೋಗ್ಬಿಡ್ತಾನಲ್ಲ ಅಂತಂದು ಮತ್ತು ಬಸ್ ಹೋಗಕ್ಕಂತಿದ್ರು. ಹಸ್ಬೆಂಡ್ ಹೆಂಗಾರ ಮಾಡಿ ಒಟ್ಟು ಹತ್ತಿದ್ರು. ಅಲ್ಗೊಂದು ಮತ್ತೆ ಸಮಾಧಾನ ಆಯ್ತು. ಅರ್ವಿನ ಬಸ್ನಾಗ ಕುಂದರ್ಸಿವಿ. ಬಸ್ ಸಣ್ಣಗ ಮುಂದಕ್ಕೆ ಬಿಡಾಕಂತೈತಿ. ನನಗೆ ಎದ್ದು ಡಗ್ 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 ಡಗ್, ಯಪ್ಪ ಯಾವ ಪರಿ ಭಯ ಆಯ್ತು ಅಂತಂದ್ರ, ಹಸ್ಬೆಂಡ್ ಯಾವಾಗ ಬಸ್ ಒಳಗೆ ಕಾಲಿಟ್ಟು ಹತ್ತಿದ್ರಲ್ಲ ಅವಾಗ ನಾನು ಸಮಾಧಾನ ಆಯ್ತು ನೋಡ್ರಿ. ಮತ್ತು ನಾಲ್ಕು ಮಂದಿ ಇನ್ನೂ ಹತ್ತಿಲ್ಲ, ಮತ್ತು ರಿಟರ್ನ್ ಇದ್ದ ಪ್ಲೇಸ್ನಾಗ ಬರ್ತೈತಿ. ಕಪ್ಪತ್ಗುಡ್ಡದ ಮೇನ್ ದೇವಸ್ಥಾನದ ಕ್ರಾಸ್ ಐತಲ್ಲ, ಸೊ ಅಲ್ಲಿಗೆ ಹೋಗೈತಿ. ಈಗ ಅಲ್ಲಿಂದ ಇಲ್ಲಿಗೆ ನಡ್ಕೊಂತ ಬಂದ್ವಿ. ಬಸ್ ಇಲ್ಲಿ ಬರ್ತೈತಿ, ಇಲ್ಲೇ ಸ್ಟಾಪ್ ಆಗತ್ತ ಅಂತೇಳಿ ಟೋಟಲ್ ಟೂ ಕಿಲೋಮೀಟರ್ ನಡ್ಕೊಂತ ಬಂದೀವಿ ನೋಡ್ರಿ. ಸೊ ಆದ್ರೂ ಬಸ್ ಅಲ್ಲಿಗೆ ಹೋತು. ಅಲ್ಲೇ ನಿಂದಿರ್ಬೋದಾಗಿತ್ತೇನೋ, ಅಲ್ಲೇ ನಮಗೆಲ್ಲ ಸೀಟ್ ಸಿಗ್ತಿತ್ತೇನೋ, ಎಲ್ಲರೂ ಒಮ್ಮೆಗೆ ಹತ್ತಿದ್ವೇನೋ ಅಂತ ಅನ್ನಿಸ್ತು. ಯಾರೋ ಒಬ್ರು ಹೇಳಿದ್ದಕ್ಕೆ ಇಲ್ಲಿಗೆ ಬಂದೀವಿ ನೋಡ್ರಿ, ಬಸ್ ಇಲ್ಲೇ ಸ್ಟಾಪ್ ಆಗತ್ತಾ ಅಂತೇಳಿ. ಬಸ್ ಅಂಕರ್ ಫುಲ್ ಆಗೇ ಬರ್ತೈತಿ, ಕಾಲಿಡೋದಕ್ಕೂ ಜಾಗ ಇರಂಗಿಲ್ಲ ಅನ್ಸುತ್ತ, ಅಷ್ಟು ಫುಲ್ ಟೈಟ್ ಆಗಿ ಬರ್ತೈತೆ ಅಂತ ಅನ್ಸುತ್ತ. ಸೊ ನಮ್ಗೇನು ಹತ್ತಕ್ಕೆ ಜಾಗ ಸಿಗ್ತೈತೆ ಎಲ್ಲೋ ಗೊತ್ತಿಲ್ಲ, ಅದ ಭಯ ಈಗ. ಯಾಕಂದ್ರೆ ಒಂದ ಊರಿಗೆ ಹೋಗಾರಲ್ಲ ನಾವು. ಸೊ ಎಷ್ಟು ದೂರದಿಂದ ಬಂದೀವಿ, ಬೆಳಗಾವಿಯಿಂದ ಅವರು ಬದಾಮಿಯಿಂದ ಬಂದಾರ. ಸೊ ಮೂರು ಮೂರು ಬಸ್ ಹಿಡಿದು ಗದಗು, ಬೆಳಗಾವಿ, ಹುಬ್ಬಳ್ಳಿ, ಸೊ ಹಿಂಗೆ ಹೋಗಬೇಕು. ಅವ ಇಷ್ಟೊಂದೆಲ್ಲ ಟೆನ್ಷನ್ ಐತಿ. ಬ ಅದ್ರ ಬೇರೆ ಲೇಟ್ ಒಂದಾಗೈತಿ. ನಾವೇನೋ ಹೆಂಗೆ ಹೋಗ್ತೀವಿ, ರಗಡ್ ಬಸ್ ಗದಗಿಂದ ಹುಬ್ಬಳ್ಳಿಗೆ ಮತ್ತು ಹುಬ್ಬಳ್ಳಿಯಿಂದ ಬೆಳಗಾವಿಗೆ. ಹಸ್ಬೆಂಡ್ ನಮ್ಮ ಜೊತೆ ಇರ್ತಾರನ್ನೋ ಅದೊಂದು ಧೈರ್ಯ ಇರ್ತೈತಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಗಿರ್ಮಿಟ್ ತಗೊಂಡ್ವಿ. ಅನ್ವಿತಾ ಕುರ್ಕುರೆ ತಗೊಂಬಂದಾಳ. ಅವ್ವ ಇವತ್ತು ಒಪ್ಪತ್ತು, ಸೊ ಊಟ ಮಾಡಿಲ್ಲ ಆಗಲೇ, ಹಂಗಾಗಿ ಗಿರ್ಮಿಟ್ ತಗೊಂಡಾಳ ನೋಡ್ರಿ.
ಕೊಡ್ತೀನಿ ಬಾ.
ಅಲ್ಲ, ಗಿರ್ಮಿಟ್ನಾಗ ಏನು ಇಲ್ಲ ಇಲ್ಲಲ್ಲ.
ಹ್ಮ್ ಏನು?
ಇನ್ನೊಂದ್ ಕೊಡು.
ಒಣ ಚುಮ್ಮರಿಗತೆ ಅದಾವ, ತಿನ್ನ.
ಅವ್ವ ಮತ್ತು ತಂಗಿ ಇಬ್ಬರು ಆಗ್ತಾರೆ. ಡೇ ಟೈಮ್ನಾಗ ಹೆಂಗೋ ಬಂದರು, ಸೊ ನೈಟ್ ಆಗುತ್ತಲ್ಲ, ಸೊ ನೈಟ್ ಟೈಮ್ನಾಗ ಗದಗಿಂದ ಅಂತೂ ನಾವು ಹತ್ತಿಸ್ತೀವಿ. ಅಲ್ಲಿಂದ ನೆಕ್ಸ್ಟು ಬದಾಮಿವರೆಗೂ ಇಬ್ಬರು ಆಗ್ತಾರೆ. ಮತ್ತು ಬದಾಮಿಗೆ ಬದಾಮಿ ಒಳಗೆ ನಮ್ಮೂರಿಗೆ ಬಸ್ಸು ಎಂಟು ಗಂಟೆಗೆ ಲಾಸ್ಟು. ಸೊ ಬ ಬಸ್ ಸಿಗಲಿಲ್ಲ ಅಂದ್ರೆ ಹೆಂಗೆ ಮಾಡೋದು ಅಂತಂದು ಅದ ಟೆನ್ಷನ್ಯಾಗನ ಇದ್ವಿ. ಆ್ಯಂಡ್ ಹೋಗಿದ್ದ ಬಸ್ ಮತ್ತೆ ರಿಟರ್ನ್ ಬಂತು. ಹಸ್ಬೆಂಡ್ ಮತ್ತು ಅರವಿಂದ್ ಇಬ್ಬರು ಹತ್ತಿ ಹೋಗಿದ್ರಲ್ಲ, ಅದು ಹೊಳ್ಳಿ ಬಂತು. ಬಟ್ ಏನಂದ್ರೆ ಎಷ್ಟು ಬಸ್ ಫುಲ್ ಆಗೈತಿ ಅಂತಂದ್ರೆ ಬಾಗಿಲು ತುದಿ ಮಠ ನಿಂತಾರ. ನಮಗೆ ಒಳಗೆ ಒಂದು ಹೆಜ್ಜೆ ಇಟ್ಟು ಹೋಗಕ್ಕೂ ಜಾಗ ಇಲ್ಲ. ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅಲ್ಲಿ ಬಾಗಲ್ದಾಗ ನಿಂತಾರ ಕಡೆ, ಸ್ವಲ್ಪ ನಮ್ಗೆ ದಾರಿ ಬಿಡ್ರಿ, ಅರ್ಧ ಫ್ಯಾಮಿಲಿ ಇಲ್ಲಾಗೈತಿ, ಅರ್ಧ ಫ್ಯಾಮಿಲಿ ಬಸ್ನ್ಯಾಗ ಅದಾರ್ರಿ, ನಾವು ಮತ್ತೆ ಭಾಳ ದೂರ ಹೋಗಬೇಕು ಅಂತಂದು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಇಳಿಯಾಕನ ತಯಾರಿಲ್ಲ. ಹಸ್ಬೆಂಡ್ ನೋಡಿದ್ರೆ ಅರವಿಂದ್ ಕರ್ಕೊಂಡು ಬಸ್ ಒಳಗೆ ಫುಲ್ ಮುಂದೆ ಹೋಗಿ ಕುಂತಾರ. ಅಲ್ಲೇ ರಿಕ್ವೆಸ್ಟ್ ಮಾಡ್ಕೊಂಡಾಕಂತಾರ, ನಮ್ದಿನ್ನೂ ಫ್ಯಾಮಿಲಿ ಬರೋದೈತ್ರಿ, ನಿಂದ್ರಸ್ರಿ ನಿಂದ್ರಸ್ರಿ ಅಂತಂದು. ಬಸ್ಸನ್ನ ನಿಂದ್ರಸವಲ್ರಿ. ಹಸ್ಬೆಂಡ್ ಫುಲ್ ಜೋರು ಬಾಯ್ ಮಾಡಿದಾಗ ನಿಂದ್ರಸಿದ್ರು. ಅವರಿಗೂ ಡೋರ್ ಹತ್ರ ಬರಕ ದಾರಿನ ಇಲ್ಲ. ಬಾಯ್ ಮಾಡ್ಕೊಂಡು ಹೆಂಗಾರ ಡೋರ್ ಹತ್ರ ಬಂದರು. ಕಂಡಕ್ಟರ್ ಹತ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಹಸ್ಬೆಂಡು ರಿಕ್ವೆಸ್ಟ್ ಮಾಡ್ಕೊಂಡ್ರು. ಒಟ್ಟ ನಿಂದಿರ್ಸ್ಲೇ ಇಲ್ಲ. ಯಾಕಾರ ಬಂದ್ವಿಯಪ್ಪ ಅಂಥೇಳಿ ಅನ್ಸ್ಬಿಡ್ತು ನೋಡ್ರಿ. ಸೊ ಆ ಪರಿ ಗದ್ದಲ. ಸೊ ಇಷ್ಟೊಂದು ರಶ್ಶು, ಇಷ್ಟೊಂದು ಗಲಾಟೆ ನನ್ನ ಜೀವನದಾಗನ ಓನ್ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಕಪ್ಪತ್ತಗುಡ್ಡ ಜಾತ್ರೆಗೆ ಹೋಗಿ ಅಲ್ಲಿ ಎಕ್ಸ್ಪೀರಿಯನ್ಸ್ ಆಯಿತು ನೋಡ್ರಿ. ಇನ್ನೊಮ್ಮೆ ಎಲ್ಲೆಲ್ಲೂ ಜಾತ್ರೆಗೆ ಹೋಗಬಾರ್ದು ಅಂತ ಹೇಳಿ ಅನಿಸ್ತು ನೋಡ್ರಿ. ಸೊ ಆ ಪರಿ ಆಯಿತು. ಅವರೇನು ದಾರಿನೂ ಬಿಡಲಿಲ್ಲ, ಬಸ್ ಹೋತು. ನಾವು ನಾಲ್ಕು ಮಂದಿ ಉಳ್ಕೊಂಡ್ವಿ, ಹೋಗೋಕೆ ಆಗಲಿಲ್ಲ ನೋಡ್ರಿ. ಆ ಬಸ್ ಒಳಗೆ ಎಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅರವಿಂದ್ ಮತ್ತು ಹಸ್ಬೆಂಡ್ ಅಷ್ಟೇ ಹೋದರು. ಅಟ್ಲೀಸ್ಟ್ ಅನ್ವಿತಾ ಒಬ್ಬೇಕೆ ಆದರೂ ಹಸ್ಬೆಂಡ್ ಜೊತೆ ಹೋಗಿದ್ರ ಚಲೋ ಆಗ್ತಿತ್ತು. ನಾವು ಮೂರು ಮಂದಿ ಹೆಂಗೆ ಹೆಂಗಾರ ಮಾಡಿ ಬಸ್ ಒಳಗೆ ಹತ್ತಿ ಹೋಗ್ಬೋದಾಗಿತ್ತು. ಈಗ ಅನ್ವಿತನ ಕರ್ಕೊಂಡು ಹೋಗೋದು ಒಂದು ದೊಡ್ಡ ಜಡ ಆಗೈತಿ. ಈಗ ನೆಕ್ಸ್ಟ್ ಸಿಕ್ಕಿದ ಬಸ್ಸಿಗೆ ಒಟ್ಟು ಬಸ್ ಒಳಗೆ ಹತ್ತಿದ್ರೆ ಸಾಕು ಪುಣ್ಯಕ್ಕೆ, ಸೀಟ್ ಸಿಗಲಿಲ್ಲ ಅಂದರೂ ನಡಿತೈತಿ. ಬಸ್ ಹತ್ಬೇಕಾದ್ರೆ ಬಸ್ ಇಳಿಬೇಕಾದ್ರೆ ಎಷ್ಟೋ ಮಂದಿ ಬಿದ್ದರು. ಅದನ್ನೆಲ್ಲ ನೋಡಿದ್ನೆಲ್ಲ ನನ್ನ ಅಂತೂ ಮ ಮೈ ಕೈ ಈಗೂ ನೆನೆಸ್ಕೊಂಡ್ರೆ ಜುಮ್ ಅಂತವ, ಅಷ್ಟ ಹೆದರಿಕೆ ಅಷ್ಟ ಭಯ ಆಗುತ್ತೆ ನೋಡ್ರಿ. ಸೊ ಆ ಪರಿ ಆಯಿತು. ಅಲ್ಲಿ ನೋಡಿದ್ರೆ ಇನ್ನೊಂದು ಏನು ಪ್ರಾಬ್ಲಮ್ ಅಂದ್ರೆ ಫ್ರೆಂಡ್ಸು, ಹಸ್ಬೆಂಡ್ಗೆ ಫೋನ್ ಮಾಡೋನು ಅಂತ ಅಂದ್ರೆ ಒಟ್ಟ ಫೋನ್ ಹೋಗಂಗಿಲ್ಲ, ಒಂದು ಕಡ್ಡಿ ಸತ್ಯಕ್ಕಿಲ್ಲ ನೆಟ್ವರ್ಕು. ಸೊ ಅಲ್ಲಿ ಯಾರು ಹೆಂಗೆ ಮಾಡ್ತಾರೋ ಏನೋ, ಹಸ್ಬೆಂಡೂ ಇತ್ತಾಗ ನಮಗೆ ಫೋನ್ ಮಾಡಕ್ಕೆ ಬರಲ್ಲ, ನಾವು ಹಸ್ಬೆಂಡಿಗೆ ಫೋನ್ ಮಾಡಕ್ಕೆ ಬರಂಗಿಲ್ಲ. ಎಷ್ಟು ಟೆನ್ಷನ್ ಆಗಿತ್ತು ಅಂತಂದ್ರೆ ಅವಾಗಿನ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಅಂಥೇಳಿ ಅನಿಸ್ತು ನೋಡ್ರಿ. ಸೊ ಅಷ್ಟು ಟೆನ್ಷನ್ನು, ಅಷ್ಟು ಭಯ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಬಸ್ ಬರೋವರೆಗೂ ವೇಟ್ ಮಾಡಿದ್ವಿ, ಬೇರೆ ಆಪ್ಷನನ ಇಲ್ಲ. ನೆಕ್ಸ್ಟ್ ಇನ್ನೊಂದು ಬಸ್ ಬಂತು, ಅದಕ್ಕೂ ಹಂಗೆ ಜನ ಮುಗಿಬಿದ್ರು. ಅವ್ವ ಫಸ್ಟು ಮುಂದೆ ಹೋಗಿ ನಿಂತ್ಬಿಟ್ಟಾಳ, ಅವಾಗೂ ಹತ್ತಕ್ಕೆ ಜನ ಬಿಡವಲ್ರು. ಅಷ್ಟು ಜನ ಇಳಿಯಾಕನ ಮಂದಿನ ಬಸ್ನಾಗಿನ ಮಂದಿನ ಇಳಿಯಾಕ ಬಿಡವಲ್ರು ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತ ಅಂದ್ರೆ. ಸೊ ಎಷ್ಟು ಜೋರು ಮಾಡಿದಾಗ ಅವ್ರಿಗೆ ಮತ್ತೆ ಇಳಿಯೋರಿಗೆ ದಾರಿ ಬಿಟ್ಟರು. ಮತ್ತು ಅವ್ವ ಹೆಂಗೆ ಮಾಡಿ ಹತ್ತಿದ್ಲು. ಮತ್ತು ಇನ್ನೊಂದು ಭಯ ನನಗೆ, ಅವ್ವ ಒಬ್ಬೇಕು ಹತ್ತಿದ್ಲು ಮತ್ತು ನಾವು ಮೂರು ಮಂದಿ ಅಷ್ಟೇ ಉಳ್ಕೊಂತೀವೇನೋ ಅಂಥೇಳಿ ಅದೊಂದು ಭಯ.
ಮತ್ತು ಎಷ್ಟು ಜನ ನೂಕ್ಲು ನುಗ್ಗಾಟ ಎಷ್ಟು ಅಂತ ಅಂದ್ರೆ ಯಪ್ಪ, ತಂಗಿನೂ ಅಳಕ್ಕೆ ಚಲೋ ಮಾಡಿದ್ಲು, ಅನ್ವಿತನೂ ಅಳಕ್ಕೆ ಚಲೋ ಮಾಡಿದ್ಲು. ಯಕ್ಕ ನನಗೆ ಆಗವಲ್ದು, ನಂಗೆ ಸಂಕಟ ಸಂಕಟ ಆಗಾಕಂತೈತಿ, ಸುಸ್ತು ಆಗಾಕಂತೈತಿ ಅಂತ ಅಕ್ಕಿ ಅಳಾಕಂತಾಳ. ಅನ್ವಿತಾ ಮಮ್ಮಿ ನನಗೆ ಆಗವಲ್ದು ಅಂತ ನಿಕ್ಕಿ ಸ್ವಲ್ಪ ಸಣ್ಣಕ್ಕೆ ಆಗ್ತಾಳಲ್ಲ ಅನ್ವಿತಾ, ಜನದ ಮಧ್ಯೆ ಸಿಕ್ಕೊಂಡ್ಬಿಟ್ಟಾಳ. ಯಪ್ಪ, ನನಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗವಲ್ದು. ಅಳ ಎಷ್ಟು ಜೋರು ಅಳಕಂತಿದ್ರು ಇಬ್ಬರು ಅಂತಂದ್ರೆ, ಅವ್ವ ಬಸ್ ಒಳಗೆ ಹತ್ಯಾಳ, ನಾನು ಒಬ್ಬಾಕಿ ಏನು ಮಾಡಲಿ, ಜನನು ಹಿಂದೂ ಜನ ಅದಾರ ಮುಂದೂ ಜನ ಅದಾರ, ನಡುಕ್ ಸಿಕ್ಕೊಂಡ್ಬಿಟ್ಟಿವಿ, ಬಸ್ ಒಳಗೆ ಹತ್ತಕ್ಕೂ ಆಗವಲ್ದು, ಹಿಂದಕ್ಕೆ ಸರಿನೂ ಅಂತಂದ್ರೆ ಅವ್ವ ಬಸ್ ಒಳಗೆ ಹತ್ಯಾಳ, ಮತ್ತು ನಾವು ಮೂರ ಮಂದಿ ಉಳ್ಕೊಂತೀವಿ. ಮತ್ತು ನೈಟ್ ಭಾಳ ಆತು ಅಂತಂದ್ರೆ ನಾವು ಮತ್ತೆ ಹೆಂಗೆ ಹೋಗೋದು, ಮತ್ತು ಪ್ರಾಬ್ಲಮ್ ಆಗ್ತೈತಿ ಅಂತೇಳಿ ಎಷ್ಟೊತ್ತಿದ್ರು ಹೆಂಗಾರ ಮಾಡಿ ಹತ್ತಬೇಕು, ಬೇರೆ ಆಪ್ಷನ್ ಇಲ್ಲ ಅಂತೇಳಿ ಹತ್ತಕ್ಕೆ ಟ್ರೈ ಮಾಡಾಕಂತೀವಿ. ಒಂದು ಹೆಜ್ಜೆ ಮುಂದಕ್ಕೂ ಇಡೋಕ್ಕಾಗವಲ್ದು, ಒಂದು ಹೆಜ್ಜೆ ಹಿಂದಕ್ಕೂ ಇಡೋಕ್ಕಾಗವಲ್ದು. ಹಿಂದಕ್ಕಂತೂ ಇಡುವಂಗಿಲ್ಲ, ಎಷ್ಟೊತ್ತಿದ್ರು ಮುಂದಕ್ಕನ ಇಡ್ಬೇಕಂತಂದು ಹಿಂದಿನವರು ನು ನುಗ್ಸಾಡಕಂತಾರ ನುಗ್ಸಾಡಕಂತಾರ. ನನ್ನ ಮಗಳು ಅಳುದು ಕೇಳಿ ನನಗಿನ್ನೂ ಒಂಥರ ಭಯ, ಅದು ಒಂಥರ ಕೈ ಕಾಲೆಲ್ಲ ಥರ ಥರ ನಡಗ್ದಂಗೆ ಆಗ್ತಾವೆ ನೋಡ್ರಿ ನನ್ನ ತಂಗಿ ಮತ್ತು ನನ್ನ ಮಗಳು ಅಳುದು ಕೇಳಿ. ಸೊ ಕೈಯಾಗ ಒಂದು ನೀರಿನ ಬಾಟ್ಲಿ ಹಿಡ್ಕೊಂಡಿದ್ದೆ, ಆ ನೀರಿನ ಬಾಟ್ಲಿ ಅಲ್ಲೇ ಒಗೆದೆ. ಜನ ಹಿತ ಹಿಚ್ಕ್ಯಾಡೋದು ಒತ್ತಾಡೋದಕ್ಕೆ ಅದು ನೀರಿನ ಬಾಟ್ಲಿ ಅಲ್ಲೇ ಮುದ್ದೆ ಆಗ್ಬಿಡ್ತು. ವೇಲ್ನು ಹಿಡ್ಕೊಂಡಿದ್ನೆ, ಅದನ್ನು ಅಲ್ಲೇ ಬಿಟ್ಬಿಟ್ಟೇನಿ. ವೇಲ್ ಹಿಡ್ಕೊಂಡಿದ್ ನೆನಪನ ಇಲ್ಲ ಜನರ ಗದ್ದಲದೊಳಗೆ. ತಂಗಿದದು ವೇಲು ಬಸ್ಸಿನ ಗದ್ದಲದೊಳಗೆ ಇದಾಗತ್ತಂತಂದು ನಾನೇ ಹಿಡ್ಕೊಂಡಿದ್ದೆ. ಅದು ವೇಲ್ ಕೈಯಾಗ ಇದ್ದಿದ್ದು ಅರುಣ ಇಲ್ಲ, ಅದನ್ನು ಅಲ್ಲೇ ಕೈ ಬಿಟ್ಬಿಟ್ಟೇನಿ. ಫಸ್ಟ್ ಹತ್ತಿದ್ರೆ ಸಾಕು ಬಸ್ ಅನ್ನೋಂಗೆ ಆ ಪರಿ ಟೆನ್ಷನ್ನು, ಆ ಪರಿ ಒಂಥರ ಭಯ ಆಗಕಂತಿತ್ತು ನೋಡ್ರಿ. ತಂಗಿ ಒಟ್ಟು ಹೆಂಗಾರ ಮಾಡಿ ಹತ್ತಿದ್ಲು, ಅಕ್ಕಿ ಒಬ್ಬೇಕು ಹತ್ತಿಲ್ಲಪ್ಪ ಅಂತ ಒಂದ್ ಕಡೆ ಸಮಾಧಾನ, ಇನ್ನೊಂದ್ ಕಡೆ ಭಯ, ಮತ್ತು ನಾನು ಅನ್ವಿತ ಇಲ್ಲಿ ಮತ್ತೆ ಉಳ್ಕೊಂಡ್ಬಿಡ್ತೀವನ ಅಂತಂದು. ನನ್ನ ತಂಗಿ ಬಸ್ ಒಳಗೆ ಹತ್ತನಾರ ಅನ್ವಿತನ ಕೈ ಕೊಡಕ್ಕ, ಅನ್ವಿತನ ಕೈ ಕೊಡ ಅಂತಂದ್ಲು. ಮತ್ತು ಅನ್ವಿತನ ಕೈ ಕೊಟ್ಟೆ, ಜಕ್ಕೊಂಡ್ಲಕ್ಕಿನ ಒಳಗೆ ನಾನು ಅಲ್ಲೇ ಪಟಕ್ನ ಹತ್ತಿ ಬಿಟ್ಟೆ ನೋಡ್ರಿ. ಸೊ ಎಷ್ಟು ಒಂದು ದೊಡ್ಡ ಯುದ್ಧ ಯುದ್ಧದಿಂದ ಪಾರಾದೋ ರೀತಿ ಫಾ ಫೀಲ್ ಆಯ್ತು ನೋಡ್ರಿ. ಸೊ ಆ ಪರಿ ಬಸ್ಸಿನ ಗದ್ದಲದೊಳಗೆ ಹಿಂಗೆ ಟ್ರಿಪ್ ಹೋದಾಗ ಒಮ್ಮೆ ಅಂದ್ರೆ ಒಮ್ಮೆ ಸಿಕ್ಕೊಂಡಿರ್ಲಿಲ್ಲ ಲೈಫ್ ಒಳಗೆ. ಫಾರ್ the first time ಜಾತ್ರೆಗೆ ಹೋದಾಗ, ಹಿಂಗೆ ಟ್ರಿಪ್ ಹೋದಾಗ ಈ ಪರಿ ಗದ್ದಲದೊಳಗೆ ಸಿಕ್ ಸಿಕ್ಕೊಂಡು ಒದ್ದಾಡಿ ಟೆನ್ಷನ್ ಭಯ, ಕೈಕಾಲೆಲ್ಲ ಥರ ಥರ ನಡಿಗಿ, ಯಪ್ಪ ದೇವ್ರ ಅಂತ ಹೇಳಕ್ಕೂ ಸಾಧ್ಯ ಇಲ್ಲ ಎಕ್ಸ್ಪೀರಿಯನ್ಸು. ಮತ್ತು ಬಸ್ ಒಳಗೆ ಹತ್ತನಾರ ತಂಗಿ ನನ್ನ ವೇಲೆಲ್ಲೆಕ್ಕ ಅಂತ ಕೇಳಿದ್ಲು. ವೇಲ್ ಸಿಗುತ್ತೇನೋ ಅಂತೇಳಿ ಮತ್ತೆ ಹಿಂದಕ್ಕೆ ಹೋಗಿ ಬಸ್ಸಿಂದ ತಳಗಂತೂ ಇಳಿಲಿಲ್ಲ ನಾನು, ಅಲ್ಲೇ ನಿಂತಲೇನ ಅಲ್ಲಿದ್ದಾರನ್ನ ನೋಡ್ರಿ ಸ್ವಲ್ಪ ಬಿದ್ದೈತನ ನೋಡ್ರಿ ಅಂತಂದೆ. ಅದೇನು ವೇಲೇನು ಸಿಗ್ಲಿಲ್ಲ, ಹೋದ್ರೆ ಹೋಗೋಲ್ದಕ್ಕೆ ತಗೋ ಅಂತಂದು ಮತ್ತು ಬಂದ್ವಿ ನೋಡ್ರಿ. ಬಸ್ ಒಳಗೆ ಕುಂತೇವಿ, ಒಟ್ಟ ಸಮಾಧಾನ ಇಲ್ಲ, ಭಯ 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 ಭಯ. ಫೋನ್ ಹಚ್ಚಕಂತೀವಿ, ನೆಟ್ವರ್ಕ್ ಒಂದಿಲ್ಲ. ಇಲ್ಲಿಗೆ ಕಪ್ಪತಗುಡ್ಡ ಜಾತ್ರೆಗೆ ಯಾಕಾರ ಬಂದ್ವಿ ಅಂತೇಳಿ ಅನ್ನಿಸ್ತು ನೋಡ್ರಿ, ಎಲ್ಲರಿಗೂ ಹಂಗೆ ಅನ್ನಿಸ್ತು.
ಅಲ್ಲೇನೋ ದೊಡ್ಡ ದೊಡ್ಡ ಅನಾಹುತನ ಆಯಿತು. ಸೊ ಬದುಕಿ ಬಂದಿದ್ದನ ಹೆಚ್ಚಾಗೈತಿ. ಅಷ್ಟು ದೊಡ್ಡ ಅಪಾಯದಿಂದ ಪಾರಾಗಿ ಬಂದ್ವಲ್ಲಪ್ಪ ಅಂಥೇಳಿ ಅನ್ನಿಸ್ತು ನೋಡ್ರಿ. ಹಂಗೆ ನಾನು ಶಾರ್ಟಾಗಿ ಹೇಳ್ದೇನೆ ನಿಮ್ಗೆ, ಎಲ್ಲ ಫುಲ್ ಡೀಟೇಲಾಗಿ ಹೇಳೋದು ಬೇಡ ಅಂತಂದು.
ಸೊ ಬಸ್ಗಳು ನಿಂತಾವು, ನೋಡ್ಬೇಕು ಬೆಳಗಾವಿ ಬಸ್ ಐತೋ ಇಲ್ಲ ಅಂತ. ಐತಿ, ಹಾ ಐತ್ ನೋಡ್ರಿ, ರೆಡಿನ ಐತಿ. ಸೀಟ್ ಒಂದು ಅದಾವೋ ಇಲ್ಲೋ, ಸೀಟ್ ಇದ್ದಂಗ ಅದಾವ ಅನ್ಸತ್. ಬರ್ರಿ.
ಹೊಲ ಕಿತ್ತಾಕತೈತಿ,
ಹ್ಮ್ ಕುಂದ್ರ ಬರ್ರಿ.
ಇದು ಬಸ್ ಚಲೋ, ನಂಗೆ ಭಾಳ ಇಷ್ಟ ಇದು ಬಸ್.
ಈ ಬಸ್ ಯಾಕೆ ಇಷ್ಟ ಆತವ? ಖಾಲಿ ಐತೆ ಅಂತ ಹೇಳ.
ಇಲ್ಲ, ಎಷ್ಟು ಚಂದ ಐತಿ.
ಹೊಸ ಬಸ್ ಇದು, ಅದಕ್ ನಿಂಗ್ ಚಂದ ಕಾಣ್ಸಕತೈತಿ. ನೀರ್ ತುಂಬ್ಕೊಂಬಂದಿ, ಅದಕ್ಕ ಜ್ಯೂಸ್ ತೊಗೊಂಬಂದಿನ.
ನೀರ್ ತಂದಿಲ್ಲ, ಅದಕ್ಕೆ ಬಿಟ್ಟೆ. ಅದಕ್ಕೆ ಇನ್ನೊಂದು ತೊಗೊಂಡ್ಬಿಡ್ತೀನಿ ಅಂದಿ, ಬೇಡ ಅಂದ್ಯಲ್ಲ.
ಲೈಟ್ ಆಫ್ ಮಾಡಿದ್ರು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಬಸ್ ಬಿಡಾಕಂತೈತಿ, ಮತ್ ಲೈಟ್ ಆನ್ ಮಾಡಿದ್ರು. ಎಂಟು ಗಂಟೆ ಆಗೈತಿ ನೋಡ್ರಿ. ಸೊ ಎಷ್ಟ್ ಗಂಟೆಗೆ ರೀಚ್ ಆಕ್ಕೀವಿ ಬೆಳಗಾವ್?
ಕೊನೆ
ಹತ್ತು.
ಅವು ಬೇಡ ಅಂತ ಬಿಡು. ಮಸ್ತ್ ಐತಿ.
ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ಕಪ್ಪದ ಗುಡ್ದಾಗಿಂದ ಗದಗ ಬಂದು ಮತ್ತು ಅವನ್ನ ತಂಗಿನ ಬದಾಮಿ ಬಸ್ ಹತ್ತಿಸಿ ಕಳಿಸಿ ನಾವು ಮತ್ತು ನೆಕ್ಸ್ಟು ಹುಬ್ಬಳ್ಳಿ ಬಸ್ ಹತ್ಕೊಂಡು ಈಗ ಹುಬ್ಬಳ್ಳಿಗೆ ಬಂದೆ ನೋಡ್ರಿ. ಹುಬ್ಬಳ್ಳಿಗೆ ಬಂದು ಈಗ ಬೆಳಗ ಬೆಳಗಾವಿ ಬಸ್ ಹತ್ತಿ ಕುಂತೇವಿ. ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನಂದ್ರೆ ಅಲ್ಲಿ ಬಸ್ ಒಳಗೆ ಹತ್ತು ಮುಂತಾಗ ಆ ನೂಕ್ಲು ನುಗ್ಗಾಟಕ್ಕೆ ನನ್ನ ಸೆಲ್ಫಿ ಸ್ಟಿಕ್ಕು ಅಲ್ಲೇ ಪುಡಿ ಪುಡಿಯಾಗಿ ಮುರಿದ ಬಿಡ್ತು ನೋಡ್ರಿ. ಮತ್ತು ಅಲ್ಲೇ ಅದನ್ನು ಒಗದೆ, ಎಷ್ಟೋ ಒಂದು ಐದಾರು ಐದಾರು ತುಂಡಾಗ್ಬಿಟ್ಟಿತ್ತು ಅದು ಸೆಲ್ಫಿ ಸ್ಟಿಕ್ಕು. ಅದ್ರೊಳಗೆ ಒಂದು ಎರಡು ತುಂಡು ಅಷ್ಟೇ ತೊಗೊಂಡು ಬಂದೆ, ನೋಡೋಣ ಒಂದು ರಿಪೇರ್ ಅದು ಮಾಡಕ್ಕೆ ಬರುತ್ತೇನೋ, ಮಾಡಿದ್ರೆ ಆತು, ಮಾಡಕ್ಕೆ ಬಂದ್ರೆ ಅಂತಂದು. ಮೊದ್ಲು ಅದು ಎಷ್ಟು ಸಲ ಮುರಿದು ಮುರಿದು ರಿಪೇರಿ ಮಾಡೇವಿ. ಇದು ಲಾಸ್ಟ್ ಎಂಡ್ ನೋಡ್ರಿ, ಮುರ್ ಮುರಿದು ಪುಡಿ ಪುಡಿ ಆಗಿಬಿಡುತ್ತೆ. ಆ್ಯಂಡ್ ಅಲ್ಲೇ ಬಸ್ ಒಳಗೆ ಅನ್ವಿತಾಗನು I drop ಹಾಕಿದ್ವಿ. ಮುಂಜಾಲಿಂದ ಒಟ್ಟು I drop ಹಾಕೇ ಇರಲಿಲ್ಲ. ಮತ್ತು ಟ್ಯಾಬ್ಲೆಟನ್ನು ಕೊಡೋದಿತ್ತು, ಟ್ಯಾಬ್ಲೆಟನ್ನು ಕೊಟ್ಟೇ ಇಲ್ಲ ನೋಡ್ರಿ. ಈ ಜಾತ್ರೆ ಈ ಗದ್ದಲದೊಳಗೆ. ಸೊ ಬಸ್ ಒಳಗೆ ಅಲ್ಲೇ ಹಾಕಿದ್ರತ್ತಂತ I drop ಹಾಕಿ ಮನಗಿಸಿದ್ವಿ.
ಏನ್ ಅರವಿಂದ್, ಎಲ್ ಕುಂದ್ರುದು? ಹಾ ಹಾ ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಇಷ್ಟೊತ್ತವರೆಗೂ. ಏನಿಲ್ಲ ಅಂದ್ರು ಮುಕ್ಕಾಲ್ ಅವರ್ ಇಷ್ಟೊತ್ತವರೆಗೂ ಬಸ್ ನಿಂದಿರ್ಸಿದ್ರು, ನಿಂತಲ್ಲೇ ನಿಂದಿರ್ಸ್ಬಿಟ್ಟಿದ್ರು. ಸೊ ನೋಡ್ರಿ, ಇವಾಗ ಈಗ ಇಲ್ಲಿವರೆಗೂ ಟ್ರಾಫಿಕ್. ಒಂದ್ ಎಷ್ಟ್ ಕಿಲೋಮೀಟರ್ ಅದ ಇತ್ತು ಟ್ರಾಫಿಕ್? ಒಂದ್ ಒಂದ್ ಮೂರ್ನಾಲ್ಕು ಕಿಲೋಮೀಟರ್ ಟ್ರಾಫಿಕ್ ಇತ್ತು ಅಂತ ಅನ್ಸುತ್ತ.
ಎಸ್ ಫ್ರೆಂಡ್ಸ್, ಈಗ ಮನೆಗೆ ಬಂದೆ ನೋಡ್ರಿ. ಟೈಮ್ ಕರೆಕ್ಟಾಗಿ ಎಷ್ಟೈತಂದ್ರೆ ಲೆವೆನ್ ಓ ಕ್ಲಾಕ್ ಆಗೈತಿ.
ಹತ್ತು ಐವತ್ತು.
ನಮ್ದು ಹತ್ತು ನಿಮಿಷ ಮುಂದೈತಿಲ್ಲ. ಸೊ ಹತ್ತು ಐವತ್ತಾಗೈತಿ ನೋಡ್ರಿ. ಇಷ್ಟೊತ್ತು ಬೇಕಾಯ್ತು ಒನ್ ಡೇ ಟ್ರಿಪ್ ಮುಗಿಸ್ಕೊಂಡು ಮನೆಗೆ ಬರೋಕೆ. ಇನ್ನು ಜಲ್ದಿನ ಬರ್ತಿದ್ವಿ, ಅಲ್ಲೊಂದು ಅರ್ಧ ತಾಸು ಮುಕ್ಕಾಲ್ ಅವರ್ ನಿಂತಿತ್ತಲ್ಲ ಅಲ್ಲಿ ಟ್ರಾಫಿಕ್ ಅಂತ ಹೇಳಿ ಬಸ್. ಸೊ ಅಲ್ಲಿ ನಿಂತಿದ್ವಿ. ಸೊ ಈಗ ಊಟ ಮಾಡಿ ಸೀದಾ ಮಲ್ಕೊಳ್ಳೋದ. ಈಗ ಸಖತ್ ಟೈರ್ಡ್ ಆಗೈತಿ. ಸೊ ಇವತ್ತಿನ ವ್ಲಾಗ್ ಅಂತೂ ಈ ರೀತಿಯಾಗಿತ್ತು ನೋಡ್ರಿ. ಫುಲ್ಲು ಎನರ್ಜಿ ಅಲ್ಲೇ ಡೌನ್ ಆಗೈತಿ ಬಿಡ್ರಿ, ಕಪ್ಪದ ಗುಡ್ದಾಗ ಡೌನ್ ಆಗೈತಿ ಎನರ್ಜಿ ಫುಲ್ಲು. ಏನೇನು ಇಲ್ಲ ಈಗ ಎನರ್ಜಿ ಬಾಡಿ ಒಳಗೆ. ಸೊ ಅನ್ವಿತಾ ನೋಡ್ರಿ ಗಪ್ಪನ ಕುಂತಾಳ. ಆ್ಯಂಡ್ ಅವರ್ನ ಎಷ್ಟು ಗಂಟೆಗೆ ಮುಟ್ಟಿದ್ರು ಊರಾಕ?
ಅವರು ಒಂಬತ್ತು ಒಂಬತ್ತು ಗಂಟೆ.
ಎಂಟನ ಎಂಟೂವರೆ ಒಂಬತ್ತನ? ಸೊ ಅವರ್ನು ಅಲ್ಲಿ ಊರಾಗ ಒಂಬತ್ತು ಗಂಟೆಗೆ ರೀಚ್ ಆಗ್ಯಾರ ನೋಡ್ರಿ. ಸೊ ನಾವು ಇಲ್ಲಿ ಹನ್ನೊಂದು ಗಂಟೆ ಬೇಕಾಯ್ತು ಬೆಳಗಾವಿಗೆ ಬರಾಕ. ಆ್ಯಂಡ್ ಇನ್ನೊಂದೇನಂದ್ರೆ ಮೊಬೈಲ್ನಾಗ ಫುಲ್ಲು ಬ್ಯಾಟ್ರಿ ಡೌನ್ ಆಗೈತಿ, ಜಸ್ಟ್ ತ್ರೀ ಪಾಯಿಂಟ್ ಅಷ್ಟೇ ಐತಿ ಈಗ. ಫಸ್ಟು ಸೀದಾ ಹೋಗಿ ಈಗ ಮೊಬೈಲ್ ಚಾರ್ಜ್ ಹಾಕಬೇಕು. ಆ್ಯಂಡ್ ನಾಳೆ ಬೆಳಗ್ಗೆ ಎದ್ದು ಮಗ ಮತ್ತೆ ಮಕ್ಕಳನ್ನ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ಬೇಕು. ಜಲ್ದಿನ ಮಲ್ಕೋಬೇಕು, ಟಯರ್ಡ್ ಒಂದು ಆಗೈತಲ್ಲ. ಓಕೆ, ಇವತ್ತಿನ ಡೇ ವ್ಲಾಗು ಈ ರೀತಿಯಾಗಿತ್ತು ನೋಡ್ರಿ. ಎಲ್ರಿಗೂ I hope ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಅದ ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬೈ ಬಾಯ್.